ಮತ್ತು 24-25ನೇ ಸಾಲಿನ, 25 ಮತ್ತು 26ನೇ ಸಾಲಿನ, ಏನು 24-25ನೇ ಸಾಲಿನ ಬಗರುಕುಂ ಸಮಿತಿಯನ್ನ ಸರ್ಕಾರ ಆದೇಶ ಮಾಡಿರ್ಲಿಲ್ಲ. ಸರ್ಕಾರದ ಮೇಲೆ ಒತ್ತಡ ಹೇರಿ ಈ ವರ್ಷದ ಏನು 25-26ನೇ ಸಾಲಿನ ಬಗರುಕುಂ ಸಮಿತಿಯನ್ನ ಸರ್ಕಾರದಿಂದ ಆದೇಶ ಹೊರಡಿಸಿತ್ತು. ಸೊ ಆದೇಶದ ಹೊರಡಿಸಿದ ರೀತಿಯಲ್ಲಿ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಮಂಜಾಸ್ ಅವರು ಹಾಗೂ ನಮ್ಮ ಜೆ ಕೆ ಅವರು ಹಾಗೂ ಮಿಲನ್ ಅವರು ಬಗರುಕುಂ ಸದಸ್ಯರಾಗಿದ್ದಾರೆ. ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತಹಸೀಲ್ದಾರರು, ಬಗರುಕುಂನ ಅಧ್ಯಕ್ಷರಾಗಿ ನಾನು ಕೂಡ ಕೆಲಸ ನಿರ್ವಹಿಸಲಿಕ್ಕೆ ಕರ್ನಾಟಕ ಸರ್ಕಾರ ಆದೇಶದ ಮೇರೆಗೆ 7 ದಿವಸಗಳ ಮುಂಚೆನೆ ನಾವು ನೋಟಿಸ್ನ ಇಶ್ಯೂ ಮಾಡಿ ಇವತ್ತು ಫಸ್ಟ್ ಮೀಟಿಂಗ್ನ ನಾವು ಬಗರುಕುಂನ ಮಾಡಿದ್ವಿ. ಸಾಕಷ್ಟು ವಿಷಯಗಳು ಪೆಂಡಿಂಗ್ ಇರೋದ್ರಿಂದ ನನಗೆ ಬಗರುಕುಂ ಬೇಕಾಗಿತ್ತು. ಸೊ ಅದರಿಂದ ನಾನು ಕೂಡ ತುಂಬಾ ಸರ್ಕಾರಕ್ಕೆ ಒತ್ತಡ ಹೇರಿ ಯಾರನ್ನೇ ಕೊಡಿ, ಫಸ್ಟ್ ಬೇಗ ಕೊಡಿ ಅಂತ ಕೂಡ ಕೇಳಿದ್ದೆ. ಸೊ ಆ ಸಂದರ್ಭಕ್ಕೆ ಬಂದಾಗ ಇವತ್ತು ಫಸ್ಟ್ ಮೀಟಿಂಗ್ ಅಲ್ಲಿ ನಾವೆಲ್ಲ ಕೂತು ಒಂದು ಮೀಟಿಂಗ್ ಮಾಡಿ ಆದೇಶವನ್ನ ಸರ್ಕಾರಕ್ಕೆ ಕಳಿಸ್ತಾ ಇದ್ವಿ. ಅದರಲ್ಲಿ ನನ್ನ ಒತ್ತಡ, ನಾನು ಮೊದಲೇ ಒಂದು ಕಂಡೀಷನ್ ಕೂಡ ಹಾಕಿದ್ದೆ ಸನ್ಮಾನ್ಯ ಸದಸ್ಯರಲ್ಲಿ. ಹಿಂದೆ ಆಗಿರ್ತಕ್ಕಂಥ ಕೆಲವು ಏನು ಅಲಾಟ್ಮೆಂಟ್ ಇದಾವೆ, ತಿರಸ್ಕೃತಗೊಂಡಿರೋದು ಮತ್ತು ಪುರಸ್ಕೃತಗೊಂಡಿರೋದು, ಆಗಿರ್ತಕ್ಕಂಥ ಮತ್ತು ಆಗದೆ ಇರ್ತಕ್ಕಂಥ ಎರಡು ಲಿಸ್ಟ್ ಬೇಕು ಅಂತ ಕೂಡ ನಾನು ಕೇಳಿದ್ದೀನಿ. 2018 ಇಂದ 23 ತನಕ, ನಾನು ಬರೋ ತನಕ, ಆಸ್ ಆಫ್ now ಈ ಫಸ್ಟ್ ಮೀಟಿಂಗ್ ತನಕ ಮುಳಬಾಗಲ್ ತಾಲೂಕಲ್ಲಿ ಎಷ್ಟು ಜನಕ್ಕೆ ಸಾಗುವಳಿ ಪತ್ರವನ್ನು ಕೊಟ್ಟಿದ್ದೀರಿ, ಯಾವ ಮಾನದಂಡ ಮೇಲೆ ಕೊಟ್ಟಿದ್ದೀರಿ, ನನಗೆ ಲೆಕ್ಕ ಬೇಕು ಅಂತ ಕೇಳಿದ್ದೀನಿ. ಲೆಕ್ಕ ಆಗೋ ತನಕ, ಈ ಹಳೇದ ಲೆಕ್ಕ ಆಗೋ ತನಕ ಹೊಸದನ್ನ ಯಾವುದೇ ಕಾರಣಕ್ಕೂ ಸಾಕು ರೆಸಲ್ಯೂಷನ್ ಪಾಸ್ ಮಾಡಿ ಎಲ್ಲರೂ ಕೊಟ್ಟಿದ್ವಿ. ನೆಕ್ಸ್ಟ್ ಬರ್ತಕ್ಕಂಥ ಮೀಟಿಂಗ್ ಒಳಗಡೆ ಇವತ್ತು 18,918ರಿಂದ 23 ತನಕ ಎಷ್ಟೆಷ್ಟು ಸಾಗುವಳಿ ಚೀಟಿಲಿ ಕೊಟ್ಟಿದ್ರಿ, ಯಾವ ಮಾನದಂಡದ ಮೇಲೆ ಕೊಟ್ಟಿದ್ರಿ, ಇವರ ಆಧಾರಿತವಾದ ಮೌಲ್ಯಗಳೇನು ಅಂತ ಕೂಡ ಕೇಳಿದ್ವಿ. ಅದು ಕೊಟ್ಟಿದ್ದಾದ್ಮೇಲೆ ಮುಂದಿನ ಒಂದು ಮೀಟಿಂಗ್ಗೆ ಆದೇಶವನ್ನು ಹೊರಡಿಸಿದ್ವಿ. ಖಂಡಿತವಾಗ್ಲೂ ಹೆಲ್ತಿ ಕಾಂಪಿಟೇಷನ್ ಮತ್ತು ಹೆಲ್ತಿ ಒಂದು ಸಮಾಜ ಕಟ್ಟಲಿಕ್ಕೆ ಎಲ್ಲ ಒಂದು ಸದಸ್ಯರು ಕೂಡ ಕೇಳಿದ್ದಾರೆ. ಖಂಡಿತವಾಗ್ಲೂ ನಂದು ಮತ್ತು ತಹಸೀಲ್ದಾರ್ ಕೂಡ ಸಪೋರ್ಟ್ ಖಂಡಿತವಾಗ್ಲೂ ಇರುತ್ತೆ ಅಂತ ಹೇಳ್ತೀನಿ. ಸೊ ಅದರಿಂದ ಮುಂದಿನ ಮೀಟಿಂಗ್ ಕೂಡ ನೆಕ್ಸ್ಟ್ ಮಂತ್ ನಾವು ತಗೊಳ್ಳಿಕ್ಕೆ ಕೂಡ ನಾವು ಹೊರಟಿದ್ವಿ. ಅದರೊಳಗಡೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ನಮಗೆ ಎಲ್ಲೆಲ್ಲಿ ಯಾರ್ಯಾರಿಗೆ ಇಷ್ಟು ಕೊಟ್ಟಿದ್ರಿ, ಯಾವ ಮಾನದಂಡ ಕೊಟ್ಟಿದ್ರಿ ಅನ್ನೋದನ್ನ ನಮಗೆ ಲೀಸ್ಟ್ ಬೇಕು. ತಿರಸ್ಕೃತಗೊಂಡಿರೋದು ಏನು ರಿಯಾಲಿಟಿ ಆಗಿ ಮುಳಬಾಗಲ್ ತಾಲೂಕಲ್ಲಿ ಪಾಪ ಜಮೀನ್ ಇಲ್ದವರು ಯಾರು ಅಪ್ಲೈ ಮಾಡಿದ್ದಾರೆ ಅವರಿಗೆ ಒಂದು ಬಿಡಿಗಾಸು ಜಮೀನು ಕೊಟ್ಟಿಲ್ಲ. ಇದು ಸತ್ಯದ ಮಾತು. 5 ವರ್ಷದಿಂದ ನಾನು ಪರಾಜಿತ ಅಭ್ಯರ್ಥಿ ಕೂಡ ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೋರಾಟ ಮಾಡ್ತಾ ಇದ್ದೆ. ನಾನು ಸಮಸ್ಯೆ 2-3 ಮೀಟಿಂಗ್ ಕೂಡ ಮಾಡಿದ್ದೆ, ದಾಖಲಾತಿ ಬಿಡುಗಡೆ ಮಾಡಿದ್ದೆ. ನಿಜವಾಗ್ಲೂ ತಾಲೂಕ್ ಆಫೀಸ್ಗೆ ಅರ್ಜಿ ಬಂದು ಸತ್ತೋಗಿ ಅವ್ನ ಅರ್ಜಿ ಹಿಡ್ಕೊಂಡು ಅರ್ಜಿ ಹಿಡ್ಕೊಂಡು ಅರ್ಜಿ ಸತ್ತೋಗ್ಬೇಕು ಅವನು, ಓಕೆನಾ? ಇವ್ರಿಗ್ಲೇ ಫೋನ್ ಮಾಡಿ ನೀ ಕೆಂತ ಕಾವಲ್ಲ, ನೀ ಕೆಂತ ಕಾವಲ್ಲ ಅಂತ ಫೋನ್ ಮಾಡಿ ಇವರೇ ಅಲಾಟ್ಮೆಂಟ್ ಮಾಡಿರ್ತಕ್ಕಂಥ ಸನ್ನಿವೇಶಗಳು ಸಂದರ್ಭಗಳು ದಾಖಲಾತಿ ನನ್ನ ಹತ್ರ ಇದೆ, ಅದಲ್ವಾ? ಅಧಿಕೃತ ದಾಖಲಾತಿಗಳನ್ನ ಕೇಳ್ತಾ ಇದ್ದೀನಿ, ಆಯ್ತಲ್ವಾ? ಅದರಿಂದ ಅದಕ್ಕೆ ಒಂದು ಪ್ರಶ್ನೆ ಕೇಳಿದ್ದೀನಿ, ತಿರಸ್ಕೃತ ಅರ್ಜಿಗಳು ಎಷ್ಟಿದಾವೆ, ಏನಕ್ಕೆ ತಿರಸ್ಕೃತ ಮಾಡಿದ್ರು ಇವ್ರಿಗೆ? ನಿಜವಾಗ್ಲೂ ಬಡವ ಅರ್ಜಿ ಹಾಕಿದ್ರೆ ಇವ್ರಿಗೆ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ?
ಈಗ ಕೊಟ್ಟಿರ್ತಕ್ಕಂಥವ್ರಿಗೆ ಯಾವ ಮಾನದಂಡ ಕೊಟ್ಟಿದ್ರಿ? ಈ ಎರಡು ಪ್ರಶ್ನೆಗೆ ಉತ್ತರ ಆದಷ್ಟು ಬೇಗ ಬಗ್ಗರು ಕಮ್ಮಲ್ಲಿ ನಮ್ಮ ಕಾರ್ಯದರ್ಶಿಗೆ ಹೇಳಿದೀನಿ, ಜಿಲ್ಲಾಧಿಕಾರಿಗೆ ಹೇಳಿದೀನಿ, ಆದಷ್ಟು ಬೇಗ ಕೊಡ್ತೀವಿ. ಖಂಡಿತವಾಗ್ಲೂ ಯಾವುದೇ ಮುಲಾಜಿಲ್ಲದೆ ಅದನ್ನ ನಾವು ಮುಂದಿನ ಕ್ರಮ ಕೈಗೊಳ್ಳಕ್ಕಂತೂ ಖಂಡಿತವಾಗ್ಲೂ ರೆಡಿ ಇದೀವಿ ಅಂತ ಹೇಳ್ತಾ, ಸೊ ಮಾನ್ಯ ಸದಸ್ಯರ ಸೇರಿ ಇವತ್ತು ಫಸ್ಟ್ ಮೀಟಿಂಗ್ ಮುಗಿಸ್ಕೊಟ್ಟಿದ್ವಿ. ಖಂಡಿತವಾಗ್ಲೂ ಮುಳಬಾಗಿಲಿನ ಒಂದು ಹೆಸರನ್ನು ಉಳಿಸ್ಲಿಕ್ಕೆ ಭಗವಂತ ನಮಗೆ ಏನಕ್ಕೆ ಅವಕಾಶ ಕೊಟ್ಟಿದ್ದು ಗೊತ್ತಿಲ್ಲ, ಹೆಸರನ್ನ ಉಳಿಸ್ಲಿಕ್ಕೆ ಖಂಡಿತವಾಗ್ಲೂ ಸದಾ ಸಿದ್ಧವಾಗಿದ್ದೀವಿ. ಮುಳಬಾಗಿಲ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಇವತ್ತು ಮೇನು ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದೇ ನನಗೆ ತಾಲೂಕು ಆಫೀಸಿಂದ. ಬಹುಶಃ 3 ತಿಂಗಳಿಂದ ಸಮಸ್ಯೆ ನನಗೆ ಕಾಣ್ತಾ ಇಲ್ಲ. ಕ್ರಮೇಣವಾಗಿ ಅದನ್ನ ಮುಂದಿನ ದಿನಗಳಲ್ಲಿ ಸಂಪೂರ್ಣ ಒಂದು ಸರ್ವಿಸ್ ಕೊಡ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ. ಎಷ್ಟು ಜನ ಕೊಟ್ಟಿದ್ದೀರಿ, ಯಾವ ಮಾನದಂಡದಲ್ಲಿ ಕೊಟ್ಟಿದ್ರಿ, ಯಾರು ಕೊಟ್ಟಿದ್ರೆ ಲೀಸ್ಟ್ ಬೇಕು. ಪರ್ಫೆಕ್ಟ್ ಲೀಸ್ಟ್ ಅಂತ ಇದೆ, ಅದು ಬೇರೆ ಡೂಪ್ಲಿಕೇಟ್ ಕೊಡಕ್ಕಂತೂ ಸಾಧ್ಯ ಇಲ್ಲ. ಸೊ ಕೊಟ್ಟಿದ್ದಾದ್ಮೇಲೆ ಯಾವ್ದನ್ನ ಕ್ಯಾನ್ಸಲ್ ಮಾಡ್ಬೇಕು ಅನ್ನೋದನ್ನ ನಾನು ಮಾಡಿ ಮುಂದಿನ ಕ್ರಮ ಕೈಗೊಳ್ತೀನಿ.
ಕೋರ್ಟ್ ಎಷ್ಟು ಅರ್ಜಿ ಬಂದಿದೆ ಸರ್ ಇವಾಗ? ನಿವೇಶನ ರೈತರು ಇದ್ದಾರಲ್ಲ, ಎಷ್ಟು ಅಪ್ಲಿಕೇಶನ್ ಬಂದಿದೆ?
ನಮ್ಮ ಹತ್ರ ಅರ್ಜಿ ಜಾಸ್ತಿ ಇದಾವೆ, ಅರ್ಜಿಗಳು ಸಿಕ್ಕಾಪಟ್ಟೆ ಇದಾವೆ.
ಮೇಡಮ್.
14,000 ಅರ್ಜಿಗಳಿದಾವೆ, 14,000 ಅರ್ಜಿಗಳಿದಾವೆ. ಅದರಲ್ಲಿ ಈ ಮಹಾನ್ ಭಾವರಿಗೆ ಕೊಟ್ಟಿದ್ರೆ, ಕೆಲವ್ರಿಗೆ ಅಲರ್ಟ್ ಮಾಡಿದ್ರಲ್ಲ, ಯಾವ ಮಾನದಂಡ ಮೇಲೆ ಕೊಟ್ಟಿದ್ರಿ, ಅದ್ರ ಮಾನದಂಡ ಏನು? ಯಾರು ಒಬ್ಬ ದುಡ್ಡಿಲ್ದ ವ್ಯಕ್ತಿಗಳಿಗೆ, ನಿಜವಾದ ಜಮೀನಿಂದ ವ್ಯಕ್ತಿಗಳಿಗೆ, ನಿರಾಶ್ರಿತರಿಗೆ ಒಂದು ಅಗಳ ಜಮೀನು ಮುಳಬಾಗಿಲು ಕೊಟ್ಟಿಲ್ಲ ನೀವು, ಕೊಟ್ಟಿಲ್ಲ. ದುಡ್ಡಿದೆ, ಯಾರು ತೋಳ್ಬಲ ಇದೆ, ಯಾರು ಹಣಬಲ ಇದೆ ಅಂತವರಿಗೆ ಇಲ್ಲಿ ಅಲಾಟ್ಮೆಂಟ್ ಆಗಿದೆ. ಅವನು ಬೆಂಗಳೂರನು, ಅವನಿಗೂ ಊರಿಗೆ ಸಂಬಂಧನೇ ಇಲ್ಲ, ಅವನಿಗೆ ಇಲ್ಲಿ ಸಾಗುವಳಿ ಮಾಡಿ ದೇವರ ಸಮುದ್ರದ ಅದು ನನ್ನ ಪಂಚಾಯತಿ ಜಾಸ್ತಿ ಮಾಡ್ಕೊಂಡಿದ್ದೀನಿ ಅದನ್ನ. ಇದು ನಮ್ಮಿಬ್ರಿಗೂ ಪ್ರತಿಷ್ಠಿತ, ಇಬ್ರಿಗೂ ಒಂದೇ ಪಂಚಾಯತಿ, ಯಾರಿಗೂ ತಹಸೀಲ್ದಾರ್ಗೂ ಮತ್ತು MLA ಒಂದೇ ಪಂಚಾಯತಿ, ಇಬ್ರಿಗೂ ಈಗ ನಮ್ಗೆ ಪ್ರತಿಷ್ಠೆ ಇದೆ.
ನಮ್ಗದೇ ನಾನು ಅಲ್ಲಿ ಹೋಗಿ
ನೀನು ಅದೇನಲ್ಲ? ಅದರಿಂದ ನಮ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಮುಂದಿನ ಕ್ರಮ ಮುಂದಿನ ಮೀಟಿಂಗ್ ನಾನು ಕೈಗೊಳ್ತೀನಿ.
ಎಷ್ಟಾಗಿದೆ ಸರ್? ಅಂಥದ್ದು ಎಷ್ಟಾಗಿದೆ?
ಸಾಕಷ್ಟಾಗಿದೆ, ಬರ್ಲಿ ಆಚೆಗೆ ಹೇಳ್ತೀನಿ. ಈಗ ಬೇಡ, ಎಲ್ಲ ರಿವೀಲ್ ಮಾಡೋದು ಬೇಡ, ನಿಮ್ಮ ಮುಂದೆ ರಿವೀಲ್ ಮಾಡ್ತೀನಿ.
ಕೋಟಿ ಕೇಳಿದ್ವಿ.
ಈ ಕ್ಷಣಕ್ಕೋಸ್ಕರ ನಾನು ಆಗಿ ಹಗರಣ ಅನ್ನೋ ಪದ ಈಗ ಬರೋದಿಲ್ಲ. ನಿಮಿಷ.
ಪ್ರೂಫ್ ಆದ್ಮೇಲೆ, proof ಆಗ್ಬೇಕು.
No, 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 no.
ಆಗ್ಲಿ.
Back in words. ಹಗರಣ ಅನ್ನೋದು ಈಗ ಬರೋದಿಲ್ಲ. ಸತ್ಯ ಸತ್ಯ ಲೋಪಗಳು ಆಚೆಗೆ ಬಂದಾಗ ಇದು ಇಲ್ಲಿಗಲ್ ಮಾಡೋದ್ರ ಬರ್ತದೆ.
ಇನ್ನೇನು ಪಕ್ಷಾತೀತ ಕೆಲಸ ಮಾಡ್ತಾರೆ
ಜೋಡಿಸಿದ್ದಕ್ಕೆ ನಿಮ್ಗೆ ಇಲ್ಲಿ
ನೋಡಿ, ನಮ್ಮ ತಾಲೂಕವ್ರಿಗೆ
ರೈತರಿಗೋಸ್ಕರ. ಕಮಿಟಿ ಅಧ್ಯಕ್ಷರು ಅವರು, ನಾವು ಸದಸ್ಯರು, ಅರ್ಥ ಆಯ್ತಾ?
ನಮ್ಮ ರೈತರು ನಮ್ಮ ತಾಲೂಕವ್ರಿಗೆ ಭೂಮಿ ಇದ್ದವರಿಗೆ ಭೂಮಿ ಕೊಟ್ಟಿದ್ರೆ ನಾವು ಅದನ್ನ ತಿರಸ್ಕಾರ ಮಾಡಕ್ ಹೋಗಿಲ್ಲ. ಎಲ್ಲೋ ಬೆಂಗಳೂರು, ಹೊಸಕೋಟೆ, ಮಾಲೂರು ಕಡೆ ಇರೋರ್ಗೆಲ್ಲ ಜಮೀನು ಕೊಟ್ಟಿದ್ದಾಗ ಶಾಸಕರು ಅಂತ ಫೈಲ್ ಕಂಡುಹಿಡ್ಕೊಂಡಾಗ ಅವ್ರ ಸಹಮತ ಕೊಟ್ಟಿದಾಗ ನಾವು ರೆಡಿ ಇದ್ದೀವಿ.
ನೋಡಿ, ಈ
ನಾನು ಫಸ್ಟ್ ಮೀಟಿಂಗ್ ಅಲ್ಲಿ
ನಾವೇ ನಮ್ಮ ರೈತರು.
ಫಸ್ಟ್ ಮೀಟಿಂಗ್ ಅಲ್ಲಿ
ಆಗಿಲ್ಲ. ನಾವೆಲ್ಲ ಬಡವ್ರಿಗೆ ಕೊಡೋದು, ಅವರು ಬಡವ್ರಿಗೆ, ನಾವು ಬಡವ್ರಿಗೆ. ನಿಜವಾದ ಬಡವ್ರು ಕೊಡ್ಬೇಕಂದ್ರೆ ನಮ್ಮ ಉದ್ದೇಶ. ಶಾಸಕರು ಮನವಿ ಮಾಡಿದ್ವಿ.
ಇಲ್ಲಿ ಪಕ್ಷಾತೀತ ಬರಲ್ಲ ಈ
ಈಗಾಗ್ಲೇ ಏನ್ ಮಾಡಿದ್ದಾರೆ ಅಂದ್ರೆ
ಜನ ಮಾತಾಡ್ತಾರೆ, MLA JDS ಇದ್ದಾರೆ.
ಕಮಿಟಿಯಲ್ಲಿ.
ಇಲ್ಲ, ಅದು ಪಕ್ಷ ಬೇರೆ,
ಇಲ್ಲ, ನಾವು
ಎಲ್ಲ ಅದಕ್ಕೆ ನಿಮ್ಮ ಸಹಕಾರ ಮೂರು ಜನ.
ಇವ್ರು ಬೇರೆ. ಏ, ಸರ್ಕಾರ ಇದೆಯಪ್ಪ, ಯಾಕಿದೆ?
ಸಹಕಾರ ಇದೆ.
ವೀರಪ್ಪನ ಹೇಳ್ತೀನಿ ಶಿವಕುಮಾರ್, ಪಕ್ಷ ಬೇರೆ, ಶಾಸಕರು ನಮ್ಮ ಶಾಸಕರೇ ಅವರು. ನಾವು ಮತದಾನ ಮಾಡದೇ ಇದ್ರು ಕೂಡ ಅವ್ರು ನಮ್ಮ ಶಾಸಕರು. ಅವರು ಈಗ ಬಹುರಕಂ ಸಾಗುವಳಿಗೆ ಅಧ್ಯಕ್ಷರು ಬೇರೆ. ಅವ್ರಿಗೆ ನಾವು ಸಹಕಾರ ಮಾಡ್ಬೇಕು, ಅವ್ರು ನಮ್ಗೆ ಸಹಕಾರ ಮಾಡ್ಬೇಕು. ಏನ್ ನ್ಯಾಯ ಇರ್ತದೆ ಅದ್ ನ್ಯಾಯ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಒಳ್ಳೆ ಕೆಲಸ ಮಾಡೋದಕ್ಕೆ ಎಲ್ಲ ಕೈ ಜೋಡಿಸ್ತೀವಿ ಅಷ್ಟೇ.
ನಾವು ಬಡವರಿಗೆ ಜಮೀನು ನೀಡಬೇಕು. ಮುಖ್ಯವಾಗಿ ನಮ್ಮ ಏನ್ ನಮ್ಮ ಸಮಿತಿ ಅಧ್ಯಕ್ಷರಾಗಿದ್ದಾರೆ, ಅವ್ರ ಅಧ್ಯಕ್ಷರಲ್ಲಿ ಕೇಳಿದ್ರೆ ಅವ್ರು ಮಾತಾಡಿದ್ದೀವಿ ನಾವು. ಈಗಾಗಲೇ ಬಡವರು ಅನ್ಯಾಯ ಆಗಿದ್ದಾರೆ, ಆ ಬಡವರನ್ನ ಎತ್ತಿಡಿಯೋಣಪ್ಪ ನಾವು. ನಮ್ಮ ತಾಯಂದ್ರ ಕಾರ್ಯದರ್ಶಿ ಆಗಿದ್ದಾರೆ, ಅವರು ಸಹಕರಿಸ್ತಾರೆ, ನಾವೆಲ್ಲರೂ ಸಹಕರಿಸ್ತೀವಿ ಅಂತ ನಾವು ಬಲ ಕೊಡ್ತೀವಿ ಅಂತ ಹೇಳಿ ಆ ರೀತಿ ನಾವು ನಡ್ಕೊಂಡು ಹೋಗ್ತೀವಿ. ಅವರು ಅದೇ ರೀತಿ ನಾವು ನಡ್ಕೊಳ್ತೀವಿ ಅಂತ ಹೇಳಿ ಮಾತಾಡಿದ್ರೆ ನಾವು ಅದೇ ರೀತಿ ನಡ್ಕೊಂಡು ಹೋಗ್ತೀವಿ.
ಯಾವ ಯಾವ ಅವಧಿಯಲ್ಲಿ ಆಗಿರೋದು?
ಏನು 18ರಿಂದ 23, 22.
ಅವಧಿ ಅವಧಿ ಅಂದ್ರೆ ನೀವು ಬಡವರ ಪರವಾಗಿ.
53, 57 ಅರ್ಜಿಗಳು ಬಡವ್ರದ್ದೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ. ಕಂಪ್ಯೂಟರ್ ಗೇಟ್ಸ್ ಅಪ್ಲೋಡ್ ಮಾಡಿಲ್ಲ. ಯಾರು ದುಡ್ಡಿದ್ದು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ರೆಫರೆನ್ಸ್ ಕೊಟ್ಟಿದ್ದಾರೆ. ನಿಜವಾದ ಬಡವರು ಅಲ್ಲೇ ಸತ್ತಿದ್ದಾರೆ. ಕೊಯ್ಲೆಲ್ಲ ಕೊಯ್ಲು ಕೂಡ ಎಲ್ಲ ನಾಪತ್ತಾಗಿದೆ. ಅದಕ್ಕೆ ತಹಸೀಲ್ದಾರ್ ಮೇಡಮ್ಗೆ, MLA ಕೂಡ ನಾವು ತಿರ್ಸಿ ಗಮನ ತಿರ್ಸಿದ್ದಾರೆ.
ನಾವು ಎಲ್ಲಾ ಮಾಡ್ಬಿಟ್ಟಿದ್ದಾರೆ ಅನ್ಯಾಯ ಅಂತ ನಾವ್ ಹೇಳಲ್ಲ. ಕೆಲವರು ಕೊಟ್ಟು ಇರ್ಬೋದು, ನೋಡ್ತೀವಿ.
ಇದು ನನಗೆ ಬಂದಿದ್ದ ಮಾಹಿತಿ ಸಾಕಷ್ಟು ವಿಷಯಗಳು ವರ್ಷಗಳಿಂದ ಹಿಂದೆ ಬಿದ್ದಿದ್ದೀನಿ. ಬಂದಿರೋ ಮಾಹಿತಿಗಳು ಸಾಕಷ್ಟು ದಾಖಲಾತಿಗಳು ಇಲ್ಲಿ ದಾಖಲಾತಿಗಳಿಲ್ಲ.
ಇಲ್ಲ.
ನಮ್ಮ ತಾಲೂಕು ಆಫೀಸಲ್ಲಿ ದಾಖಲಾತಿಗಳಿಲ್ಲ. ಈ ದಾಖಲಾತಿ ಕಳ್ತನ ಆಗಿದೆ. ಬಹುಶಃ ಭೂಮಿ ಕಳ್ತನ ಆಗಿರೋದು ನಾನು ನೋಡಿದ್ದೀನಿ. ದಾಖಲಾತಿ ಕಳ್ತನ ಆಗಿರೋದು ಫಸ್ಟ್ ಟೈಮ್ ಆಫೀಸಲ್ಲಿ ನೋಡ್ತಾ ಇರೋದು,
ದಾಖಲಾತಿ ಕಳ್ತನ, ಭೂಮಿ ಕಳ್ತನ ಆಗಲ್ಲ.
ಅದಲ್ವಾ? ಇಲ್ಲಿ ಏನಾಗಿದೆ, ಅಲಾಟ್ಮೆಂಟ್ ಆಗಿರ್ತಕ್ಕಂಥ ದಾಖಲಾತಿಗಳು ಇಲ್ಲ ಇಲ್ಲಿ. ಸೊ ನಾನು ಫಸ್ಟ್ ಕೇಳಿದ್ದೀನಿ, ಫಸ್ಟ್ ಇದು ಎಷ್ಟು ಜನಕ್ಕೆ ಸಾಗುವಳಿ ಕೊಟ್ಟಿದ್ದ ದಾಖಲಾತಿ ಕೊಡಿ. ಅದಾಗ ತನಕ ಮುಂದಿನ ಮೀಟಿಂಗ್ ಅದು ನಾನು ಮಾಡಲ್ಲ. ಯಾಕಂದ್ರೆ ಇವತ್ತು ನೋಡಿ ಸರ್, ನಾನು ಒಬ್ಬ ಬಡವನಾಗಿ ಒಬ್ಬ ನಾನು ಬಂದಿದ್ದೀನಿ ಇಲ್ಲಿಗೆ, ಅರ್ಥ ಆಯ್ತು ನಿಮ್ಗೆ. ನಾನು ಟಮ್ ಕೊಡ್ಬೇಕಾದ್ರೆ ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಕೊಡಕ್ಕಾಗಲ್ಲ. ಸುಮಾರು 2018 ಈ 2312 ಎಕರೆ, ಸಾವಿರಾರು ಎಕರೆಗಳು, ಸಾವಿರಾರು ಎಕರೆಗಳು ಇವತ್ತು ಶ್ರೀಮಂತರ ಪಾಲಾಗಿದೆ, ಶ್ರೀಮಂತರ ಪಾಲಾಗಿದೆ. ಒಬ್ಬೊಬ್ಬರಿಗೆ 3, 4, 8, 12, 15 ಎಕರೆ ಕೂಡ ಅಲಾಟ್ ಮಾಡಿದ್ದಾರೆ. ಕಾನೂನು ಪ್ರಕಾರವಾಗಿ ಇವತ್ತು ಏನು ಆದೇಶ ಮಾಡಿದ್ದಾರೆ, ಯಾರೇ ಇವತ್ತು ಇಲ್ಲ ಅವ್ರಿಗೆ ಅರ್ಜಿ ಮುಖಾಂತರ ತಗೊಳ್ಳಿ ಅಂತ ತಿಳಿಯೋದು, ಆಯ್ತಲ್ವಾ? ಸೊ ಅದನ್ನ ಬಿಟ್ಬಿಟ್ಟು ನೀವು ಬಲಾಢ್ಯರಿಗೆ ಮಾಡ್ಕೊಟ್ರೆ ಇದನ್ನ ಒಪ್ಪೋ ಪರಿಸ್ಥಿತಿ ನಾವಿಲ್ಲ, ಬಿಡೋ ಪ್ರಶ್ನೆ ನಾವಿಲ್ಲ. ಅದನ್ನ ಬೇರೆಯವ್ರಿಗೆ ಇಟ್ಕೊಳ್ಳಿ, ಆಯ್ತಲ್ಲ?
ಇಲ್ಲ, ಮೇಡಮ್ ವರ್ಷ ಕೂಡ ಕೊಡ್ತೀವಿ ನಾವು.
ನಾನು ಫಸ್ಟ್ ಕಮಿಟಿಯಲ್ಲಿ ಒಂದು ಮಾತು ಕೇಳಿದ್ದೀನಿ, ನಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ, ಸಪೋರ್ಟ್ ಮಾಡ್ತೀರೋ ಇಲ್ವೋ? ಅವ್ರು ಹೇಳಿದಾರೆ ಖಂಡಿತವಾಗಿ ಸಪೋರ್ಟ್ ಮಾಡ್ತೀವಿ, ನಮ್ದು ರೂಲ್ಸ್ ಅದೇ ಅಂತ ಹೇಳಿದ್ದಾರೆ.
ಕೆಲವು ಮೇಡಮ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. 53 ಕೆಲವು ಕೊಟ್ಟಿರೋರು 5 ಕಿಲೋಮೀಟರ್ ಒಳಗಡೆ ಇರೋ ಕೊಟ್ಟಿದ್ದಾರೆ ಸಾಗುವಳಿ ಅಂತವ್ರು ಕೂಡ.
ಅರ್ಥ ಆಯ್ತು ನಿಮಗೆ? ಸೊ ತಾಲೂಕು ನಾನು ಕೆಲವು ವಿಚಾರ ಗಮನಕ್ಕೆ ತಂದಿದ್ದೀನಿ, ನಮ್ಗೆ ಕ್ವಿಕ್ ಆಕ್ಷನ್ ತಗೊಂಡಿದ್ದಾರೆ. ಸೊ ಮುಂದಿನ ದಿವಸದಲ್ಲೂ ಕೂಡ ನಾನು ಮತ್ತು ನಮ್ಮ ಕಾರ್ಯದರ್ಶಿಯವರು ಖಂಡಿತವಾಗ್ಲೂ ನಾವು ಬೇರೆ ಒಂದು ಪದಕ್ಕೆ ಬೇರೆ ಒಂದು ಗುಂಪಿಗೆ ಸೇರ್ತಕ್ಕಂಥ ವ್ಯಕ್ತಿಗಳಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಬಹುಶಃ ನಿಮ್ ಸಪೋರ್ಟ್ ಕೂಡ ಸಮಾಜ ಕಟ್ಟಲಿಕ್ಕೆ ಕೂಡ ಇರ್ಲಿ ಅಂತ ನಾನು ಕೇಳ್ತೀನಿ. ಅದರಿಂದ ದಯವಿಟ್ಟು, ಯಾಕಂದ್ರೆ ನಮ್ದು, ಯಾಕಂದ್ರೆ ನೀವೆಲ್ಲೇ ಹೋದ್ರು ಕೂಡ ಮುಳಬಾಗಿಲು ಅಂತ ಹೇಳಿ, ನಾನೆಲ್ಲೇ ಹೋದ್ರು ಮುಳಬಾಗಿಲು ಅಂತ ಹೇಳ್ತೀನಿ. ನಾವ್ ಯಾರು ನಮ್ಮೂರು ಅಂತ ಹೇಳಲ್ಲ, ಮುಳಬಾಗಿಲು ಅಂತ ಹೇಳ್ತೀನಿ. ಆ ಮುಳಬಾಗಿಲು ಒಳ್ಳೆ ಹೆಸರು ಬರ್ಬೇಕಾದ್ರೆ ನಾವೆಲ್ಲ ಸೇರಿ ಒಳ್ಳೆ ಹೆಸರನ್ನ ಕಟ್ಬೇಕಾಗುತ್ತೆ ಸರ್. ನನಗೆ ಒಂದು ಮಾತು ಹೇಳ್ತೀನಿ ಸರ್, ನಾನು ರಾಜಕಾರಣದಲ್ಲಿ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಸರ್ವಿಸ್ ಮಾಡೋದು ಸಾಕು ನನಗೆ.
ಅದಲ್ವಾ? ಮಾಡಬಾರ್ದೆಲ್ಲ ಕೆಲಸ ಮಾಡಿ ಇದನ್ನ ಕುಲ್ಗೆಡಿಸೋ ಹೋಗಕ್ ನಾನು ರೆಡಿ ಇಲ್ಲ. ಸೊ ಅದರಿಂದ ಎಲ್ಲಾ ಸದಸ್ಯರ ಕೋರಿಕೆ. ಇನ್ನೊಂದು ವಿಶೇಷ ನಮ್ಮ ತಂಡ ಏನ್ ಹೇಳಿದ್, ನಾನು ಮೊದಲೇ ಹೇಳಿದ್ದೀನಿ ಸರ್, ಯಾವುದೇ ಕಾರಣಕ್ಕೂ ನಾನು ಕೂತ್ಕೊಂಡು ಟಮ್ ಕೊಡೋದಿಲ್ಲ. ಯಾರ್ಯಾರಿಗೆ ಅಲಾಟ್ಮೆಂಟ್ ಮಾಡ್ತೀವೋ ನಿಜವಾದ ಅಲ್ಲಿ ಹೋಗಿ ಸ್ಪಾಟ್ ಚೆಕ್ ಮಾಡ್ಕೊಂಡು ಸ್ಪಾಟ್ ಅಲ್ಲಿ ಬಂದೇ ನಾನು ಕೊಡ್ತೀನಿ.
ಅಲ್ಲಿ
ಆರೋಪ ಮಾಡ್ತಾ ಇದಾರೆ, ಇನ್ನು ಸಾಬೀತಾಗಿಲ್ವಲ್ಲ.
ಅಲ್ಲ, ಅಷ್ಟು ಇದ್ರಲ್ಲಿ ಹೇಳ್ತಾ ಇದ್ದಾರೆ.
ಸಾಬೀತಾಗ್ಲಿ. ಇವಾಗ ಆರೋಪ ಮಾಡ್ತಾ ಇದ್ದಾರೆ ಸಾಹೇಬ್ರು, ಸಾಬೀತಾಗ್ಲಿ.
ಶಾಸಕರೇ ಹೇಳ್ತಾ ಇದ್ದಾರೆ.
ಅದ್ರಲ್ಲಿ ಏನಾದ್ರು ಹಗರಣ ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ.
ಯಾಕಂದ್ರೆ ನಿಮ್ಮ ಮುಂದಿದೆ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ. ಹಗರಣ ಆಗಿದೆ ಅಂತ ನೀವು ಕೇಳ್ತೀರಿ, ಹಗರಣ ಆಗಿದ್ರೆ ಅದರಿಂದ ಏನಾದ್ರು ಲೋಪಗಳು ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಕೊಡ್ತೀವಿ.
ಈಗ ನಾನು ರೆಸಲ್ಯೂಷನ್ ಬುಕ್ ಚೆಕ್ ಮಾಡಿದೆ. ಈಗ ರೆಸಲ್ಯೂಷನ್ ಬುಕ್ ಚೆಕ್ ಮಾಡಿದೆ, ಸಾಕಷ್ಟು ಮೀಟಿಂಗ್ ಅಲ್ಲಿ ಒಬ್ಬ ಸದಸ್ಯ ಮಾನ್ಯ ಸದಸ್ಯ ಸೈನೇ ಇಲ್ಲ. ನಾನು ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ, ಬರಕ್ಕಿಂತ ಮುಂಚೆ ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ.
ಇವಾಗ ಗೊತ್ತಾಯ್ತು ನನಗೆ.
ಇಲ್ಲ ನೀನ್ ಸೈನ್ ಅಂತಂದ್ರೆ ಗೊತ್ತೇ ಇಲ್ಲ ಅಂತ ಹೇಳ್ತಾವ್ರೆ. ಮೀಟಿಂಗ್ ಇಲ್ಲಿ ಮಾಡಿದ್ದಾರೆ, ಸೈನ್ ಬಂದು ಗೆಸ್ಟ್ ಹೌಸ್ ಮಾಡ್ಕೊಂಡಿದ್ದಾರೆ. ಇನ್ನು ಬಿಡ್ಬೇಕಾ?
ಸಾಕು.
ಸಾಕು.
ನೋಡಪ್ಪ, ನಿಜವಾದ ಬಡವರು ಕಿಮ್ಮತ್ ಕಟ್ಟಿಲ್ಲ ಅಂದ್ರೆ ನಾವೇ ಕಿಮ್ಮತ್ ಅವ್ರು ನಾವೇ ಕಟ್ಟಿ ಕಟ್ಕೊಳ್ಳೋದು ಯಾರು ಕಟ್ಟಕ್ಕೆ ಆಗಲ್ಲ ಅಂತ ಕೂಡ ಅವ್ರಿಗೆ
Thank you.
ನೋಡಪ್ಪ, ಆತಂಕ
ನಾವು
ಒಂದ್ ಕಮಿಟಿ
ಪಡ್ಬೇಕಾಗಿಲ್ಲ.
ಸರ್ ಒಂದ್ ನಿಮಿಷ ನೋಡಿ, ಕಮಿಟಿ
ಕಮಿಟಿ ನಮ್ಗೆ, ನಾವೆಲ್ಲ ಒಂದೇ.
ಈಗ ಅಲ್ಲಪ್ಪ, ನಿಮ್ಮಲ್ಲಿ ಇರ್ಬೋದು JDS Congress ಇದೇನಿಲ್ಲ, ಒಂದು
ರಾಜಕೀಯ ಇಲ್ಲ.
ನಾವು ಕಮಿಟಿ ಇದು.
ಬಡವರಿಗೋಸ್ಕರ ಕಮಿಟಿ ಮಾಡಿದ್ರು.
ಏ ಅಧ್ಯಕ್ಷರು
ಇಲ್ಲಿ ರಾಜಕೀಯ ಇದೆ.
ಈಗ ಫಾರ್ ಎಕ್ಸಾಂಪಲ್ ಮಾನ್ಯ
ಹೆಂಗಪ್ಪ
ಒಳ್ಳೆಯವರಪ್ಪ, ನಮ್ಮಲ್ಲಿ
ಮುಖ್ಯಮಂತ್ರಿ ಇಲ್ಲ,
ಅಧ್ಯಕ್ಷರಲ್ವಾ, ನಾವು ಸದಸ್ಯರಲ್ವಾ?
ನೀವೇ JDS Congress ನೀವೇ.
ನೀವೇ ಜಗಳ ತಂಡಿಡೋ ತರ ಇದ್ದೀರಾ.
ಮಾನ್ಯ ಮುಖ್ಯಮಂತ್ರಿಗಳು ಪಿಲಿಕುಲ ಪ್ರಾದೇಶಿಕ ಅಧ್ಯಕ್ಷರು ಬಂದ್ಬಿಟ್ಟು ಪಿಲಿಕುಲ ಪ್ರಾಧಿಕಾರ ಅಂತ ಇದೆ ಎಲ್ಲಿ ಮಂಗಳೂರಲ್ಲಿ. ಇಡೀ ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಕಿಂಗ್ ಕೋಬ್ರಾ ಮರಿ ಮಾಡಿ ಹಾವು ತಂದು ಮೊಟ್ಟೆ ಇಡಿಸಿ ಮರಿ ಮಾಡಿ ಬೇರೆ ಬಿಡ್ತಕ್ಕಂಥ ಪ್ರದೇಶ ಭಯ ಆಗುತ್ತೆ ಹೋಗ್ಲಿಕ್ಕೆ. ಹುಲಿಗಳು ಚಿರತೆಗಳು ಎಲ್ಲ ಇದೆ ಪಿಲಿಕುಲದಲ್ಲಿ. ಅಂತ ಪ್ರಾಧಿಕಾರನ ಡೆವಲಪ್ ಮಾಡ್ಲಿಕ್ಕೆ 14 ಜನ ಶಾಸಕರನ್ನ ಕಾಂಗ್ರೆಸ್ ಅಲ್ಲಿ ಹಾಕಿದ್ದಾರೆ. ಮಾನ್ಯ ಸೀತಾರಾಮರು ಅಧ್ಯಕ್ಷ ಇದ್ದಾರೆ, ಮಾನ್ಯ ಸಚಿವರು, ಮಾಜಿ ಸಚಿವರು. ಅದರಲ್ಲಿ ಕಾಂಗ್ರೆಸ್ ಶಾಸಕರು ನನ್ನ ಕೋರಿ ಕೋರಿ ಹಾಕಿದ್ದಾರೆ. ಯಾಕಂದ್ರೆ ಇವ್ರಿಗೆಲ್ಲ ಗೊತ್ತಿದೆ ಅನ್ನೋದು ಹಾಕೊಂಡು ಹೋಗಿದ್ದಾರೆ. ಹಂಗಂದ್ಬಿಟ್ಟು ನಾನು ಸಪೋರ್ಟ್ ಮಾಡ್ತಿಲ್ಲ.
ಈಗ ಬಡವ್ರ ಸೇವೆ ಮಾಡ್ಲಿ ಅಂತ ನಮ್ಮ ಕಮಿಟಿ
ಅಲ್ಲ, ಕಾಂಗ್ರೆಸ್
It's not good.
ಮಾಡಿದ್ದಾರೆ.
JDS ಅಂತ ನೀವು ಮಾತಾಡ್ತಿದ್ದೀರಲ್ಲ.
ನೋಡಿ, ಒಂದು ಸತ್ಯಾಂಶ ಹೇಳ್ತೀನಿ ನಿಮ್ಗೆ, ವಾಸ್ತವಾಂಶ ಹೇಳ್ತೀನಿ. ಯಾವ ಸರ್ಕಾರ ಇದೆ ಆ ಸರ್ಕಾರದಲ್ಲಿ ಕಾರ್ಯಕರ್ತರಿಗೆ ಒಗರುಕಮ್ ಇದು ಮಾಡೋದು. MLA ಹೇಳಿದ್ರು ಮಾಡಲ್ಲ. MLA ಅಧ್ಯಕ್ಷ ಇರ್ತಾರೆ, ತಹಸೀಲ್ದಾರ್ ಕಾರ್ಯದರ್ಶಿ ಇರ್ತಾರೆ, ಅವ್ರ ಮೆಂಬರ್ಸು ಕಾಂಗ್ರೆಸ್ ಮೆಂಬರ್ಸು ಇಲ್ಲ JDS ಇದ್ರೆ JDS members, BJP BJP members ಮಾಡ್ತಾರೆ. ಎಲ್ಲರ ಮನಸ್ಸಲ್ಲಿ ಒಟ್ಟುಗೂಡಿ ಸರ್ವತೋಮುಖ ಅಭಿವೃದ್ಧಿ ಒಳ್ಳೆ ಕೆಲಸ ಮಾಡಂಗಿದ್ರೆ ಮಾತ್ರ ಈ ಸ್ಥಾನಕ್ಕೆ ಅರ್ಹರು ನಾವು.
ಓಕೆ,
ಒಳಗೊಂದು ಹೊರಗೊಂದು ಇಟ್ಕೊಂಡ್ರೆ ಅರ್ಹರಲ್ಲ ನಾವು.
ಇಲ್ಲ, ನಮ್ ಕಮಿಟಿ ಚೆನ್ನಾಗಿ ಹೋಗ್ತಾ ಇದೆ. ದಯವಿಟ್ಟು ನೀವು ಮಾಧ್ಯಮದವ್ರು ನಮ್ ತಂದಿಟ್ಬೇಡಿ JDS Congress ಅಂತ
ಒಳ್ಳೆ ಫಲಿತಾಂಶ ನಿರೀಕ್ಷೆ ಮಾಡಿ.
ಅಲ್ಲ, ನಮ್ಗೆ ಒಂದ್ ಸೇವೆ ಮಾಡ್ಲಿ ಅಂತ ಕಮಿಟಿ ಮಾಡಿದ್ದಾರೆ.
ಹೇಳಿ. ಯಾಕೆಂದ್ರೆ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಕೈ ಜೋಡಿಸ್ತಾ ಇದೀವಿ, ನೀವು ನೀವು ತಂದಿಟ್ಬಿಡ್ಬೇಡಿ.
ಬಡವ್ರ ಸೇವೆ ಮಾಡ್ತಾರೆ, ಪಕ್ಷಾತಿ ಇಲ್ಲಪ್ಪ, ಆ ಪಕ್ಷ ಈ ಪಕ್ಷ ಇಲ್ಲ ನಮ್ಮಲ್ಲಿ. ಆಮೇಲೆ ಇನ್ನೇನಿದ್ರೆ ಕೇಳ್ಬಿಟ್ರೆ.
ಇನ್ನೇನು ಇದೆಯಲ್ಲ ಕೇಳೋದ? ಏನೋ ಇಲ್ಲ.